ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಂದು ಆಸೆ ಇತ್ತು, ಬೀದರ್ ಜಿಲ್ಲೆದಲ್ಲೂ ನಮ್ಮ ಹುಮ್ನಾಬಾದ್ ಮುನ್ಸಿಪಲ್ CMC ಆಗ್ಬೇಕು, ರಾಜೇಶ್ವರ ಪಂಚಾಯತ್ ಮುನ್ಸಿಪಲ್ ಆಗ್ಬೇಕು. ಅದೇ ರೀತಿ ಮನೆ ಕೇಳಿ ಮತ್ತೆ ಕಮಠಾಣ ಮಾಡ್ಬೇಕಂತ ನಾನು ಲಾಸ್ಟ್ ಅಧಿವೇಶನಲ್ಲೂ ತಮ್ಗೆ ಹೇಳಿದೆ. ಆಗ್ಲೂ ಅದು ತಾವು ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ಹೇಳಿ ನಂಗೆ ಸ್ವಲ್ಪ ಮಾಹಿತಿ ಬೇಕಾಗಿದೆ. ನಮ್ಮ ಮಂತ್ರಿಗಳಿಗೆ ಕೇಳಕ್ ಇಷ್ಟಪಡ್ತೀನಿ.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ನಮ್ಮ ಭೀಮು ಪಾಟೀಲ್ ಅವರು ಲಾಸ್ಟ್ ಟೈಮ್ ಆಲ್ಸೋ ಪ್ರಶ್ನೆ ಕೇಳಿದ್ರು, ಇವಾಗ ಆಲ್ಸೋ ಎರಡು ಪ್ರಶ್ನೆ ಕೇಳಿದ್ದಾರೆ. ಒಂದು ಹುಮ್ನಾಬಾದ್ಗೆ TMCಲಿಂದ CMC ಮಾಡ್ಬೇಕಂತ, ಮತ್ತೆ ಇನ್ನೂ ಒಂದು ರಾಜೇಶ್ವರ್ ಗ್ರಾಮ ಪಂಚಾಯತ್ಲಿಂದ TMC ಮಾಡ್ಬೇಕಂತ. ಇದರಲ್ಲಿ ಮಾಡ್ಬೇಕಂದ್ರೂ ಎರಡು ಮೂರು ಕಂಡೀಷನ್ ಇದೆ. ಒಂದು ಪಾಪ್ಯುಲೇಷನ್ದು ಮತ್ತೆ ಏರಿಯಾ, ಅದ್ರ ಸಲಗೆ ಫೈಲ್ ಡಿಲೇ ಆಗಿದೆ. DC report ಬಂದಿದೆ, ಒಂದ್ ತಿಂಗಳಾಗಿದೆ DC report ಬಂದು. ಹುಮ್ನಾಬಾದ್ ಒಂದು ಫೈಲ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಹೋಗ್ಬಿಟ್ಟಿದೆ. ಇನ್ನೂ ಒಂದು ರಾಜೇಶ್ವರದು ಫೈಲ್ ಎಕ್ಸಾಮಿನ್ ನಲ್ಲಿ ಫೈಲ್ ಇದೆ. ಮೋಸ್ಟ್ಲಿ ಒಂದು 15 ಡೇಸ್ ನಲ್ಲಿ
ಮಾನ್ಯ ಸಭಾಪತಿಗಳೇ, ಪಾಪ್ಯುಲೇಷನ್ ಹುಮನಾಬಾದ್ ಇದೆ.
15 ಡೇಸ್ ನಲ್ಲಿ ಅದು ರಾಜೇಶ್ವರದು ಫೈಲ್ ಎರಡು ಕಡೆ ಹೋಗ್ಬೇಕಾಗ್ತದೆ. ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ.
है। अभी सब्सक्राइब करें।